ನಾನು ಅವರೇ ಬೆಳೆ ಅವರೇ ಮೇಳಕ್ಕೆ ಬಂದು ಭಾಗವಹಿಸಿ ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಅವರೇ ಬೇಳೆ ದೋಸೆ ತಿಂದಿದ್ದೀನಿ. ನಮ್ಮ ಮನೇಲಿ ಅವರೇ ಬೇಳೆ ಜಾಸ್ತಿ ಉಪಯೋಗಿಸ್ತೀವಿ, ಆದ್ರೆ ದೋಸೆ ಯಾವತ್ತು ಮಾಡಿರ್ಲಿಲ್ಲ. ನನ್ನ ಧರ್ಮಪತ್ನಿಗೆ ಹೋಗಿ ಹೇಳ್ತೀನಿ, ನೀನು ಒಂದಿನ ಮಾಡ್ಬೇಕು ಅಂತ. ಚೆನ್ನಾಗಿತ್ತು, ಬಹಳ ಚೆನ್ನಾಗಿ ರೈತರಿಂದ ರೈತರಿಗೋಸ್ಕರ, ರೈತರ ಒಳ್ಳೆತಗೋಸ್ಕರ ಇವತ್ತು ಇಂಥ ಒಂದು ವಿಶೇಷವಾದಂತ ಕಾರ್ಯಕ್ರಮ ನಮ್ಮ ವಾಸವಿ ಕಾಂಡಿಮೆಂಟ್ಸ್ ಅವರು, ನಮ್ಮ ದೇವರಾಜ್, ಯುವರಾಜ್ ಇವರೆಲ್ಲ ಸೇರಿ ಸಹಕಾರ ಕೊಟ್ಟು ಇದನ್ನ ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇದು ಬಲ್ಲವನೇ ಬಲ್ಲ ಅವರೇ ಬೆಳೆಯ ರುಚಿಯನ್ನ. ಸೊ ಅದು ಬಹಳ ಚೆನ್ನಾಗಿತ್ತು, ಚೆನ್ನಾಗಿ ಏರ್ಪಾಟ್ ಮಾಡಿದ್ದಾರೆ. ಜನರು ಕೂಡ ಅನುಕೂಲ ಆಗ್ತಾ ಇದೆ. ಇಷ್ಟು ದೊಡ್ಡ ಹತ್ತಾರು ಸಾವಿರ ಜನ ಕುಟುಂಬದವರು ಬಂದು ಇಲ್ಲಿ ನೋಡಿ ಸಂತೋಷ ಪಟ್ಟು ವ್ಯಾಪಾರ ಮಾಡಿಕೊಂಡು ಈ ಒಂದು ಆ, ಮೇಳವನ್ನ ಪಾಲ್ಗೊಂಡು, ಇನ್ನೇನಿದೆ ಜೀವನದಲ್ಲಿ, ಒಂದಿಷ್ಟು ತಿನ್ಬೋದು, ಊಟ ನಾಲ್ಕು ಬಟ್ಟೆ ಹಾಕದ್ ಬಿಟ್ರೆ ಇನ್ನೇನಿಲ್ಲ ಸಾಧನೆ ಮಾಡಂತದ್ದು. ಬಹಳ ಸಂತೋಷದಿಂದ ಈ ಕೆಲಸನ ನಮ್ಮ ವಾಸವಿ ಕಂಪ್ನಿಯವರು, ನಮ್ಮ ಹೆಣ್ಮಕ್ಳೆಲ್ಲ ಸೇರಿ ಇವತ್ತು ಅವರ ಕುಟುಂಬದವರೆಲ್ಲ ಸೇರಿ ಮಾಡ್ತಾ ಇದ್ದಾರೆ. ಅವ್ರಿಗೆ ಶುಭವಾಗ್ಲಿ. ಎಲ್ಲರೂ ಬಂದು ಈ ರುಚಿನ ಸವಿಸ್ಬೇಕು, ಸಂತೋಷ ಪಡ್ಬೇಕು, ನಗನಾಗ್ತಾ ಇರ್ಬೇಕು. ಎಲ್ಲರೂ ಕೂಡ ಹೊಸ ವರ್ಷ ಒಳ್ಳೇದಾಗ್ಲಿ. ಎರಡನೇದು, ನಾನು ಬೆಳಗ್ಗೆ ಹೇಳಿಲ್ಲ, ನಾನು ಬೆಂಗಳೂರು ಸಿಟಿ ಕಾರ್ಪೊರೇಷನ್ ಅಧಿಕಾರಿಗಳಿಗೆ, ಬೆಸ್ಕಾಂ ಅಧಿಕಾರಿಗಳಿಗೆ, ಬಿ ಡಬ್ಲ್ಯೂ ಎಸ್ ಪಿ ಅಧಿಕಾರಿಗಳಿಗೆ ಮತ್ತು ಎಲ್ಲ ಅಧಿಕಾರಿಗಳಿಗೆ, ಏನು ನಮ್ಮ ಸರ್ವಿಸಸ್ ಇದೆ ಬೆಂಗಳೂರಿನಲ್ಲಿ, ಯಾವ ಅಧಿಕಾರಿಗಳಿಗೂ ರಜಾ ಕೊಡಬಾರ್ದು ಅಂತೇಳಿ ನಾನು ಹೇಳಿದ್ದೇನೆ. ಯಾಕೆಂದ್ರೆ ಬಹಳ ಜಾಗೃತರಾಗಿ ಎಲ್ಲಾ ಫೆಸಿಲಿಟೀಸ್ ಕೂಡ ಮಾಡಬೇಕು. ಯಾವ ಅಧಿಕಾರಿಗಳು ರಜಾ ಹಾಕೊಂಡು ಹೋಗ್ಬಾರ್ದು. ಮೂರನೇ ತಾರೀಕುವರೆಗೂ ಏನು ಬಹಳ ಜನ ಆಚರಣೆ ಮಾಡ್ತಾರೆ, ಅದಕ್ಕೆ ಅವರ ಸರ್ವಿಸಸ್ಗೆ ನಾವೆಲ್ಲ ಸರ್ಕಾರ ಸಹಕಾರವನ್ನ ಕೊಡಬೇಕು, ಶಾಂತಿಯಿಂದ ಸಹಕಾರ ಕೊಡಬೇಕು ಅಂತೇಳಿ ಎಲ್ಲ ಅಧಿಕಾರಿಗಳಿಗೆ ನಾನು ಬೆಂಗಳೂರು ನಗರದ ಎಲ್ಲ ಅಧಿಕಾರಿಗಳಿಗೆ ನಾನು ಸೂಚನೆಯನ್ನ ಕೊಟ್ಟಿದ್ದೇನೆ. ನಾನು ಅವರೇ ಬೆಳೆ ಅವರೇ ಮೇಳಕ್ಕೆ ಬಂದು ಭಾಗವಹಿಸಿ ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಅವರೇ ಬೇಳೆ ದೋಸೆ ತಿಂದಿದ್ದೀನಿ. ನಮ್ಮ ಮನೇಲಿ ಅವರೇ ಬೇಳೆ ಜಾಸ್ತಿ ಉಪಯೋಗಿಸ್ತೀವಿ, ಆದ್ರೆ ದೋಸೆ ಯಾವತ್ತು ಮಾಡಿರ್ಲಿಲ್ಲ. ನನ್ನ ಧರ್ಮಪತ್ನಿಗೆ ಹೋಗಿ ಹೇಳ್ತೀನಿ, ನೀನು ಒಂದಿನ ಮಾಡ್ಬೇಕು ಅಂತ. ಚೆನ್ನಾಗಿತ್ತು, ಬಹಳ ಚೆನ್ನಾಗಿ ರೈತರಿಂದ ರೈತರಿಗೋಸ್ಕರ, ರೈತರ ಒಳ್ಳೆತಗೋಸ್ಕರ ಇವತ್ತು ಇಂಥ ಒಂದು ವಿಶೇಷವಾದಂತ ಕಾರ್ಯಕ್ರಮ ನಮ್ಮ ವಾಸವಿ ಕಾಂಡಿಮೆಂಟ್ಸ್ ಅವರು, ನಮ್ಮ ದೇವರಾಜ್, ಯುವರಾಜ್ ಇವರೆಲ್ಲ ಸೇರಿ ಸಹಕಾರ ಕೊಟ್ಟು ಇದನ್ನ ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಇದು ಬಲ್ಲವನೇ ಬಲ್ಲ ಅವರೇ ಬೆಳೆಯ ರುಚಿಯನ್ನ. ಸೊ ಅದು ಬಹಳ ಚೆನ್ನಾಗಿತ್ತು, ಚೆನ್ನಾಗಿ ಏರ್ಪಾಟ್ ಮಾಡಿದ್ದಾರೆ, ಜನರು ಕೂಡ ಅನುಕೂಲ ಆಗ್ತಾ ಇದೆ. ಇಷ್ಟು ದೊಡ್ಡ ಹತ್ತಾರು ಸಾವಿರ ಜನ ಕುಟುಂಬದವರು ಬಂದು ಇಲ್ಲಿ ನೋಡಿ ಸಂತೋಷ ಪಟ್ಟು ವ್ಯಾಪಾರ ಮಾಡಿಕೊಂಡು ಈ ಒಂದು ಮೇಳವನ್ನ ಪಾಲ್ಗೊಂಡು, ಇನ್ನೇನಿದೆ ಜೀವನದಲ್ಲಿ, ಒಂದಿಷ್ಟು ತಿನ್ಬೋದು, ಊಟ ನಾಲ್ಕು ಬಟ್ಟೆ ಹಾಕದ್ ಬಿಟ್ರೆ ಇನ್ನೇನಿಲ್ಲ ಸಾಧನೆ ಮಾಡಂತದ್ದು. ಬಹಳ ಸಂತೋಷದಿಂದ ಈ ಕೆಲಸನ ನಮ್ಮ ವಾಸವಿ ಕಂಪ್ನಿಯವರು, ನಮ್ಮ ಹೆಣ್ಮಕ್ಳೆಲ್ಲ ಸೇರಿ ಇವತ್ತು ಅವರ ಕುಟುಂಬದವರೆಲ್ಲ ಸೇರಿ ಮಾಡ್ತಾ ಇದ್ದಾರೆ. ಅವ್ರಿಗೆ ಶುಭವಾಗ್ಲಿ. ಎಲ್ಲರೂ ಬಂದು ಈ ರುಚಿನ ಸವಿಸ್ಬೇಕು, ಸಂತೋಷ ಪಡ್ಬೇಕು, ನಗರಾಗ್ತಾ ಇರ್ಬೇಕು. ಎಲ್ಲರೂ ಕೂಡ ಹೊಸ ವರ್ಷ ಒಳ್ಳೇದಾಗ್ಲಿ. ಎರಡನೇದು, ನಾನು ಬೆಳಗ್ಗೆ ಹೇಳಿಲ್ಲ, ನಾನು ಬೆಂಗಳೂರು ಸಿಟಿ ಕಾರ್ಪೊರೇಷನ್ ಅಧಿಕಾರಿಗಳಿಗೆ, ಬೆಸ್ಕಾಂ ಅಧಿಕಾರಿಗಳಿಗೆ, ಬಿ ಡಬ್ಲ್ಯೂ ಎಸ್ ಪಿ ಅಧಿಕಾರಿಗಳಿಗೆ ಮತ್ತು ಎಲ್ಲ ಅಧಿಕಾರಿಗಳಿಗೆ ಏನು ನಮ್ಮ ಸರ್ವಿಸಸ್ ಇದೆ ಬೆಂಗಳೂರಿನಲ್ಲಿ, ಯಾವ ಅಧಿಕಾರಿಗಳಿಗೂ ರಜಾ ಕೊಡಬಾರ್ದು ಅಂತೇಳಿ ನಾನು ಹೇಳಿದ್ದೇನೆ. ಯಾಕೆಂದ್ರೆ ಬಹಳ ಜಾಗೃತರಾಗಿ ಎಲ್ಲಾ ಫೆಸಿಲಿಟೀಸ್ ಕೂಡ ಮಾಡಬೇಕು. ಯಾವ ಅಧಿಕಾರಿಗಳು ರಜಾ ಹಾಕೊಂಡು ಹೋಗ್ಬಾರ್ದು. ಮೂರನೇ ತಾರೀಕುವರೆಗೂ ಏನು ಬಹಳ ಜನ ಆಚರಣೆ ಮಾಡ್ತಾರೆ, ಅದಕ್ಕೆ ಅವರ ಸರ್ವಿಸಸ್ಗೆ ನಾವೆಲ್ಲ ಸರ್ಕಾರ ಸಹಕಾರವನ್ನ ಕೊಡಬೇಕು, ಶಾಂತಿಯಿಂದ ಸಹಕಾರ ಕೊಡಬೇಕು ಅಂತೇಳಿ ಎಲ್ಲ ಅಧಿಕಾರಿಗಳಿಗೆ ನಾನು ಬೆಂಗಳೂರು ನಗರದ ಎಲ್ಲ ಅಧಿಕಾರಿಗಳಿಗೆ ನಾನು ಸೂಚನೆಯನ್ನ ಕೊಟ್ಟಿದ್ದೇನೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.